ಅವರ ಒಂದು ಸಮಾಧಿ ನಿರ್ಮಾಣ ಆಗಿರಲಿಲ್ಲ, ಈಗ ಅದು ನಿರ್ಮಾಣ ಆಗಿದೆ. ಇವತ್ತು ಅದರದ ಶಾಸ್ತ್ರೋಕ್ತವಾಗಿ ಇವತ್ತು ಅದನ್ನು ಪೂಜೆ ಮಾಡಿ ಅದನ್ನು ಲೋಕಾರ್ಪಣೆ ಮಾಡ್ತಕ್ಕಂಥ ಒಂದು ಕಾರ್ಯಕ್ರಮದಲ್ಲಿ ಬಿಜಾಪುರ ಮತ್ತು ಬಾಗಲಕೋಟೆ ಇಬ್ಬರು ಲೋಕಸಭಾ ಸದಸ್ಯರು, ಸ್ಥಳೀಯ ಸಚಿವರು ಮತ್ತು ಎಲ್ಲ ಶಾಸಕರು ಅನೇಕ ಜನ ಇವತ್ತು ಭಾಗವಹಿಸ್ತಾ ಇದ್ದಾರೆ. ಎಲ್ಲರೂ ಸೇರ್ಕೊಂಡು ಇದು ರಾಜಕೀಯ ವೇದಿಕೆ ಅಲ್ಲ, ಇದು ಇದೊಂದು ಧಾರ್ಮಿಕ ವೇದಿಕೆ. ಅದರಿಂದ ಇಲ್ಲಿ ರಾಜಕೀಯ ಯಾವುದೇ ಒಂದು ಮಾತನಾಡ್ತಕ್ಕಂಥದ್ದಾಗಲಿ ಚರ್ಚೆ ಮಾಡ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂಥೇಳಿ ನಮ್ಮದೊಂದು ಅಭಿಪ್ರಾಯ ಇದೆ.
ಸರ್, ನಾವು ಇಲ್ಲಿ ಹೊರ ಹೊರ ಅದಕ್ಕೆ ಅದಕ್ಕೆ ಹೊರಗೆ ಮಾತಾಡ್ಲಿಕ್ಕೆ
ಅಲ್ಲ, ಅದಕ್ಕೆ ಒಳಗೆ ಬಂದಿವಿ ಸರ್, ಅದಕ್ಕೆ ಹೊರಗೆ.
ಎಲ್ಲಿಯಾದ್ರೂ ಅದೇ ಮಾತಲ್ಲ, ನಾವು ಬಂದಿರೋದೇ ಅದಕ್ಕೆ.
ಈಗ ಈ ಡಿ ಡಿ ಕೆ she ಅವರು ನನಗೆ ಯಾರು ಬೆಂಬಲನೂ ಬೇಡ, ಏನು ಬೇಡ, ಪಕ್ಷದ ನಿಷ್ಠಾವಂತ ಕಾರ್ಯಕರ್ತ ಅಂತ ಹೇಳಿದ್ದಾರೆ.
ಇಲ್ಲ ಇಲ್ಲ ಅಲ್ಲ
ಈ ಕಡೆ ದಾವಣಗೆರೆ ಶಾಸಕರು ಇನ್ನು ಶಿವಗಂಗಾ ಇದ್ದಾರೆ, ಡಿ ಕೆ she ಅವರು ಸಿ ಎಂ ಆಗೇ ಆಗ್ತಾರೆ ಅಂತ ಅವರೊಂದು ಹೇಳಿಕೆ ಕೊಟ್ಟಿದ್ದಾರೆ.
ನೀವು ರಾಂಗ್ ಅಡ್ರೆಸ್ಗೆ ಪತ್ರ ಬರೆದ್ರೆ ಹೆಂಗೆ ಉತ್ತರ ಸಿಗ್ತದ? ಯಾರು ಹೇಳಿರ್ತಾರೋ ಅವ್ರನ್ನ ಕೇಳಬೇಕು.
ಇಲ್ಲ, ಅಂದ್ರೆ ಈಗ ಈಗ ಒಂದ್ ಕಡೆ ಎರಡು ವರ್ಷ ಮುಗೀತು, ಬೇಡ
ಅಲ್ಲ, ನೀವು ಶಾಸಕರಲ್ಲ ಸರ್,
ಸರ್,
ಆಯ್ತು ಈಗ ಅಂತ ಹೇಳಿ ಒಂದ್ ಕಡೆ ಶುರುವಾಗಿದೆ. ಒಂದ್ ಕಡೆ ಅರ್ಧ ಏನ್ ಹಂಚಿಕೆ ಆಗಿತ್ತು, ಹಂಚಿಕೆ ಅವಧಿ ಮುಗೀತು ಅಂತ ಹೇಳಿ ಶುರುವಾಗಿದೆ. ಈ ಕಡೆ ಸಿ ಎಂ ಕುರ್ಚಿಗಾಗಿ ಕಿತ್ತಾಟ ಶುರುವಾಗಿದೆ.
ನಿಜವಾಗ್ಲೂ ಹಂಚಿಕೆ ಸೂತ್ರ ಆಗಿತ್ತ ಅಂತ ಹೆಂಗೆ?
ನನಗೇನು ಗೊತ್ತಿಲ್ಲ ಅದು. ಅದು ಮಾನ್ಯ ಮುಖ್ಯಮಂತ್ರಿಗಳು, ಉಪಮುಖ್ಯಮಂತ್ರಿಗಳು ಮತ್ತು ಹೈಕಮಾಂಡದಲ್ಲಿ ಏನು ಚರ್ಚೆ ಆಗಿತ್ತು ನಮಗೆ ಯಾರಿಗೂ ಕೂಡ ಶಾಸಕರಿಗಾಗಲಿ ಅಥವಾ ಸಚಿವರಿಗಾಗಲಿ ಅದರದ ಮಾಹಿತಿ ಇಲ್ಲ. ಅದರದ್ದು ಏನು ಆಗಿದೆ ಅನ್ನುವಂಥದ್ದು ಅವರೇ ಹೇಳಬೇಕಾಗ್ತದೆ, ಅವರಿಬ್ಬರು ಅಥವಾ ಇಲ್ಲಾಂದರೆ ಹೈಕಮಾಂಡದವ್ರು ಹೇಳಬೇಕು.
ಸಿ ಟಿ ರವಿ ಸಿ ಟಿ ರವಿ ಅವರಿಗೆ ಜೀವ ಬಗ್ಗೆ ಪತ್ರ ಬರೆದಿದ್ದಾರೆ ಸರ್.
ಅದ್ರ ಈ ಡಿನ್ನರ್ ಪಾರ್ಟಿಗಳೆಲ್ಲ ನಡೀತಾ ಇದೆ
ಹಾಂ,
ಸಿ ಟಿ ರವಿ ಅವರಿಗೆ ಜೀವ ಬೆದರಿಕೆ ಪತ್ರ,
ಯಾರು ಬರ್ದಿದ್ದಾರೆ?
ಅದೇ
ಅನಾಮಧೇಯ ವ್ಯಕ್ತಿ ಅಂತ ಹೇಳ್ತಾರೆ ಅವ್ರು.
ಅವರೇ ಬರ್ಸ್ಕೊಂಡು ತ ಒಕ್ಕೊಂಡಿರ್ಬೇಕು ಅಷ್ಟೇ. ಮತ್ತೆ ಅವ್ರನ್ನ ಯಾರು ಮಾಡ್ತಾರೆ?
ಈಗ
ಅಲ್ಲ, ಅಂದ್ರೆ ಇಲ್ಲಿ ಬಂದು ಕ್ಷಮಾಪಣೆ ಕೇಳ್ಬೇಕು.
ಎದ್ರ ಸಲುವಾಗಿ ಮಾಡ್ತಾರೆ ಅವ್ರನ್ನ?
ಬೆಳಗಾವಿ ವಿಚಾರಕ್ಕೆ ಅಂತ ಹೇಳ್ತಾರೆ ಸರ್.
ಅದು ಲಕ್ಷ್ಮೀ ಹೆಬ್ಬಾಳ್ಕರ್ ಅವ್ರ ಪ್ರಕಾರ ಸಂಬಂಧ
ಮೊನ್ನೇನ್ ಗಲಾಟೆ ಮಾತು ಹೆಬ್ಬಾಳ್ಕರ್ ಅವ್ರು ಮಾತಾಡಿದ್ರ ವಿಷಯಕ್ಕಾಗಿ.
ಬಾಳ್ಕರ್ ಅವರ ಕ್ಷಮೆ ಕೋರ್ಬೇಕು, ಇಲ್ಲ ಅಂದ್ರೆ ನಿನಗೆ ಜೀವ ಜೀವ ಹೊಡಿತೀವಿ ಅಂತೇಳಿ ಒಂದು ಅನಾಮಧೇಯ ಪತ್ರ ಹಾಕಿ
ಅನಾಮಧೇಯ ಪತ್ರ ನಿಮಗೂ ಬರ್ತಾವೆ, ಅದನ್ನ ನೀವು ಲೆಕ್ಕಕ್ಕೆ ತಗೋತೀರೇನು? ಅಡ್ರೆಸ್ ಹಾಕಿ ಹಾಕಿದ್ರೆ ಅದೊಂದು ಲೆಕ್ಕಕ್ಕೆ ಅಧಿಕೃತವಾಗಿ. ಅನಾಮಧೇಯ ಅಂದ್ರೆ ಅದು ಸುಳ್ಳುನೇ ಇರ್ಬೋದು, ನಿಜಾನೇ ಇರ್ಬೋದು. ಆಧಾರ ಏನು ಅದಕ್ಕೆ? ಯಾವುದೂ ಆಧಾರ ಇರೋದಿಲ್ಲ. ಅದ್ರ ಬಗ್ಗೆ ಚರ್ಚೆ ಮಾಡೋದು ಅನಾವಶ್ಯಕ.
ಸರ್. ಗರ ಯಾವಾಗ
ತಾವು ವಾಪಸ್ ಬಿಜೆಪಿ ಹೋಗ್ತೀರಿ ಅಂತ ಯಾರು ಸರ್?
ಬಿಜೆಪಿ ಬರೋದು ಯಾವಾಗ?
ನಾನು ಒಂದು ಮನೆಯಲ್ಲೇ ಇದ್ದೀನಿ, ಮತ್ತೆ ಯಾವಾಗ ವಾಪಸ್ಸಿ
ಯಾಕಂದ್ರೆ ಆಗಲೇ ಆಲ್ರೆಡಿ ಜಗದೀಶ್ ಶೆಟ್ಟರ್ ಅಲ್ಲಿ ಅವರೆಲ್ಲ ಹೋಗ್ತಾ
ವಾಪಸ್ ಬಿಜೆಪಿ ಹೋಗ್ತಾರೆ.
ಜಗದೀಶ್ ಶೆಟ್ಟರಿಗೆ ನನಗೆ ಯಾಕೆ ತಳಕಾಗ್ತಿದ್ದೀರಿ?
ತಾವು
ಅವ್ರದ್ದು ಬೇರೆ, ನಮ್ಮದೇ ಬೇರೆ.
ಆಲೋಚನೆ ಇಲ್ಲ ಸರ್.
ಅಲ್ಲ, ನೀವು ವಾಪಸ್ ಬಿಜೆಪಿ ಹೋಗೋ ಕಾರಣಕ್ಕೆ ಮಹಾರಾಷ್ಟ್ರ ಎಲೆಕ್ಷನಲ್ಲಿ ಆಕ್ಟಿವ್ ಆಗಲಿಲ್ಲ ಅಂತ ಸರ್ ಅನ್ನೋದು.
ಇಲ್ಲ, ಇಲ್ಲಿ ನನಗೆ ಈ ಸ್ಥಳೀಯ ಚುನಾವಣೆಯಲ್ಲಿ ನನಗೆ ಜವಾಬ್ದಾರಿ ಕೊಟ್ಟಿದ್ದರು.
ಅಲ್ಲಿ ಪಠಾಣ್ರ ಅಭ್ಯರ್ಥಿ ಆಗಿದ್ದರಿಂದ ಅಲ್ಲಿ ಆ ಅಭ್ಯರ್ಥಿಯನ್ನು ಗೆಲ್ಲಿಸ್ಬೇಕು ಅಂಥೇಳಿ ನಮ್ಮ ಪಕ್ಷದ ವರಿಷ್ಠರು ನನಗೆ ಒಂದು ಜವಾಬ್ದಾರಿಯನ್ನು ಕೊಟ್ಟಿದ್ದರು. ಅಲ್ಲಿ ಹೋಗಿ ಕೆಲಸ ಮಾಡಿದ್ವಿ, ಅಲ್ಲಿ ಯಶಸ್ವಿಯಾಗಿದ್ವಿ, ಗೆದ್ದಿದ್ವಿ.
ಸರ್, ಸಂಪುಟ ವಿಸ್ತರಣೆ ಮಾಡ್ತಾರೆ ಅಂತ ಹೇಳಿ ಈ ಬಾರಿ ಅದು ನಿಮ್ಗೆ ಅವಕಾಶ ಸಿಗುತ್ತಾ?
ಪುನಾರಚನೆ ಮತ್ತು ವಿಸ್ತರಣೆ.
ಅದು ಯಾವುದೂ ಕೂಡ ಗೊತ್ತಿಲ್ಲ. ಅದು ಮುಖ್ಯಮಂತ್ರಿಗಳನ್ನೇ ಹೇಳಬೇಕಾಗುತ್ತದೆ, ಮುಖ್ಯಮಂತ್ರಿಗಳನ್ನು ಅದರ ಸ್ಪಷ್ಟೀಕರಣ ಕೊಡಬೇಕಾಗತ್ತೆ. ಮುಖ್ಯಮಂತ್ರಿಗಳು ಹೈಕಮಾಂಡ್ ಅದಕ್ಕೆ ತೀರ್ಮಾನ ಮಾಡ್ತಾರೆ.
ಅಲ್ಲಿ ನಿಮಗೆ ಕೊಟ್ಟರೆ ಸರ್, ನಿಮಗೆ ಕೊಟ್ಟರೆ ಅಂತ ಸಚಿವ ಸ್ಥಾನಕ್ಕೆ, ಯಾಕಂದ್ರೆ ಕಳೆದ ಬಾರಿನೇ ಕೊಡಬೇಕಿತ್ತು ಅಂತ ಹೇಳಿ ಅನೇಕ ಜನರು ಕೂಡ ಒತ್ತಾಯ ಮಾಡಿದ್ರು.
ಸರ್, ಬೆಳಗಾವಿ ವಿಭಜನೆ ಬಗ್ಗೆ ಸರ್, ಚಿಕ್ಕೋಡಿ ಜಿಲ್ಲಾ ಆಗ್ಬೇಕು
ಅದು ಈ ಬಾರಿ ಮತ್ತೆ ನಿಮ್ಗೆ ಸಿಗುತ್ತೆ ಅನ್ನೋ ಕೂಡ ನಿರೀಕ್ಷೆ ಇಟ್ಟಿದ್ದಾರೆ.
ಅನೇಕ ಬಾರಿ ಮಂತ್ರಿಯಾಗಿ ಕೆಲಸ ಮಾಡಿದ್ದೀನಿ. ನಾನೇನೀಗ ಕೊಟ್ಟರೆ ಅದರ ಜವಾಬ್ದಾರಿ ನಿರ್ವಹಿಸುವಂತಕ್ಕಂಥ ಸಾಮರ್ಥ್ಯ ಇದೆ. ಕೊಟ್ಟರು ಸಂತೋಷ, ಕೊಡದೇ ಇದ್ರೂ ಸಂತೋಷ. ಅದ್ರ ಬಗ್ಗೆ ನಾನೇನು ಆಪಾಪಿಸ್ತಾ ಅಂತಕ್ಕಂಥ ವ್ಯಕ್ತಿ ಅಲ್ಲ.
ಸರ್, ಚಿಕ್ಕೋಡಿ ಜಿಲ್ಲೆ ಆಗ್ಬೇಕು ಅನ್ನುವಂಥದ್ದು.
ಇದೇ ನಾಲ್ಕಾರು ಸ್ಥಳಗಳು ಜಿಲ್ಲೆಗಳಾಗಬೇಕು ಅಂತಕ್ಕಂಥ ಅಭಿಪ್ರಾಯ ಜಿಲ್ಲೆಯಲ್ಲಿದೆ. ಬೆಳಗಾವಿ ಭಾಳ ದೊಡ್ಡ ಜಿಲ್ಲೆ, ಹದಿನೆಂಟು ಕ್ಷೇತ್ರ ಹೊಂದಿರತಕ್ಕಂಥದ್ದು, ಭಾಳ ದೊಡ್ಡ ಜಿಲ್ಲೆ ಇರೋದರಿಂದ ಆಡಳಿತಾತ್ಮಕ ತೊಂದರೆ ಆಗುತ್ತೆ, ಭಾಳ ದೂರದಿಂದ ಬರಬೇಕಾಗುತ್ತೆ ಅಂತಕ್ಕಂಥ ಅಭಿಪ್ರಾಯ ಇದೆ. ಬಹುದಿನಗಳಿಂದ ಚಿಕ್ಕೋಡಿನೂ ಆಗಬೇಕು, ಗೋಕಾಕ ಆಗಬೇಕು ಮತ್ತು ಅಥಣಿನೂ ಆಗಬೇಕು ಅಂತೇಳಿ ಜನ ಕೇಳ್ತಾ ಇದ್ದಾರೆ. ಆ ಸಂದರ್ಭ ಬಂದಾಗ ನಾವು ಚರ್ಚೆ ಮಾಡ್ತೀವಿ.
ಸರ್, ಈಗ ನಕ್ಸಲರಿಗೆ ಸಿದ್ದರಾಮಯ್ಯ ಅವರೇ ಶರಣಾಗ್ಬಿಟ್ರು ಅಂತ ಹೇಳಿ ಬಿಜೆಪಿ ಅವರು ಆರೋಪ ಮಾಡ್ತಾರೆ.
ಪ್ರಧಾನಮಂತ್ರಿಗಳು ಕೂಡ ನಕ್ಸಲೀಸ್ ತೊಗೊಂಡಿದ್ರಲ್ಲ, ಅವ್ರು ಯಾರಿಗೆ ಯಾರು ಶರಣಾದರು? ಪ್ರಧಾನಮಂತ್ರಿಗಳು ಅಧ್ಯಕ್ಷತೆಯಲ್ಲಿ ಒಂದ್ಸಲ ಆಗಿತ್ತಲ್ಲ, ಅದಕ್ಕೆ ಅದಕ್ಕೇನು ಹೇಳ್ತಾರೆ
ಇಲ್ಲ, ಇವರು ಹೇಳಿದ್ದಾರೆ ಶಸ್ತ್ರಾಸ್ತ್ರಗಳನ್ನ ತಗೋಕ್ಕಿಂತ ಮುಂಚೆ ಕಾನೂನು ಪ್ರಕ್ರಿಯೆ ಮಾಡದೆ
ವಿಶೇಷ ಪ್ಯಾಕೇಜ್ ಕೊಡಬಾರ್ದಿತ್ತು, ಶಸ್ತ್ರಾಸ್ತ್ರಗಳೆಲ್ಲ ವಶಕ್ಕೆ ಪಡಬೇಕಿತ್ತು
ನೋಡಿ.
ನೇರವಾಗಿ ಶರಣಾಗತಿ ಮಾಡ್ಕೊಂಡ್ರು.
ಒಂದು ಒಳ್ಳೆ ಬೆಳವಣಿಗೆ, ಇಂಥ ಚಟುವಟಿಕೆಗಳನ್ನು ನಿಲ್ಲಿಸಬೇಕು ಅಂತಕ್ಕಂಥ ಒಂದು ಒಳ್ಳೆಯ ಮನುಷ್ಯನಿಂದ ಇದನ್ನು ಕಾರ್ಯ ಮಾಡಿರ್ತಕ್ಕಂಥದ್ದು. ಅವ್ರ ಶಸ್ತ್ರಾಸ್ತ್ರಗಳೆಲ್ಲಿದ್ದಾವೆ, ಅವ್ರ ಬಟ್ಟೆಗಳೆಲ್ಲಿದ್ದಾವೆ, ಅವ್ರ ಚಪ್ಪಲಿಗಳೆಲ್ಲಿದ್ದಾವೆ ಅಂತ ಕೇಳೋದು ಅದ್ರದ್ದು ಮುಂದೆ ಇಲಾಖೆ ಇರುತ್ತೆ, ಇಲಾಖೆ ತನಿಖೆ ಮಾಡ್ತಾರೆ. ಅಂಥವು ಯಾವ್ದಾರ ಇದ್ದರೆ ಅದನ್ನು ವಶಪಡಿಸ್ಕೊಳ್ತಕ್ಕಂಥ ಇಲಾಖೆ ಕೆಲಸ ಮಾಡ್ತಾರೆ. ಅದು ಮುಖ್ಯಮಂತ್ರಿ ಕೆಲಸ ಅಲ್ಲ.
ಅಲ್ಲ, ಅಂದ್ರೆ
ಮುಖ್ಯಮಂತ್ರಿಗಳು ಏನು ಕಾಡಿಗೆ ಹೋಗಿ ಅವ್ರನ್ನ ಶಸ್ತ್ರಾಸ್ತ್ರ ಹುಡುಕ್ಬೇಕಾ?
ಅಲ್ಲ, ನಾಲ್ಕು ಜನಕ್ಕೆ ನಾಗರಿಕರನ್ನ, ಅನೇಕ ನಾಗರಿಕರನ್ನ ಅವ್ರು ಹತ್ಯೆ ಮಾಡಿದ್ದಾರೆ, ಪೊಲೀಸ್ ಸಿಬ್ಬಂದಿಗಳನ್ನ, ಅಧಿಕಾರಿಗಳನ್ನ ಹತ್ಯೆ ಮಾಡಿದ್ದಾರೆ.
ಕಾನೂನು ಕಾನೂನಿದೆ, ಕಾನೂನು ಚೌಕಟ್ಟಿನಲ್ಲಿ ಅದೇನಾಗಬೇಕು ಅದಾಗುತ್ತೆ. ಅವರು ಶರಣಾಗತಿಯಾಗಿ ಇನ್ನು ಮುಂದೆ ನಾವು ಕೂಡ ಮಾನವೀಯತೆ ಆಧಾರದ ಮೇಲೆ ಕಾರ್ಯಗಳನ್ನು ಮಾಡ್ತೀವಿ, ಇಂಥ ಚಟುವಟಿಕೆಗಳನ್ನು ನಿಲ್ಲಿಸ್ತೀವಿ ಅಂತ ಹೇಳಿ ಅವರು ಬಂದು ಶರಣಾಗತನಾದಂಥದ್ದು ಸ್ವಾಗತ ಮಾಡಬೇಕು ಹೊರತಾಗಿ ಅಂಥವ್ರಿಗೆ ಮತ್ತೆ ಪ್ರಚೋದನೆ ಕೊಡುವಂಥ ಕೆಲಸ ಆಗಬಾರ್ದು.
ಸರ್, ಗ್ಯಾರಂಟಿ ಯೋಜನೆಯಿಂದ ಅಭಿವೃದ್ಧಿಗೆ ಹಿನ್ನಡೆ ಆಗಿದೆ ಅನ್ನೋದು, ಅನುದಾನ ಸಿಗ್ತಾ ಇಲ್ಲ, ಶಾಸಕರ ಅಸಮಾಧಾನ ಇದೆ.
ನನಗೇನು ಅನಿಸಿಲ್ಲ ಅದ್ರ ಬಗ್ಗೆ.
ನಿಮಗೆ ಕೊಟ್ಟಿದ್ದಾರೆ ಸರ್.
ನಮಗೂ ಕೊಟ್ಟಿದ್ದಾರೆ, ಅನೇಕ ಕ್ಷೇತ್ರಗಳಿಗೆ ಕೊಟ್ಟಿದ್ದಾರೆ, ಯಾವ ಕ್ಷೇತ್ರಗಳಲ್ಲಿ ನಿಂತಿಲ್ಲ. ಈಗ ಜಿಲ್ಲಾ ಪಂಚಾಯತಿ, ತಾಲೂಕು ಪಂಚಾಯತಿ ರಸ್ತೆಗಳಿಗೆ ಈಗಾಗಲೇ ಅನೇಕ ಕಡೆ ಕಾರ್ಯಗಳನ್ನು ಮಾಡಲಿಕ್ಕೆ ಅನುಮತಿ ಕೊಡುವಂಥ ಒಂದು ಹಂತದಲ್ಲಿದೆ. ಲೋಕೋಪಯೋಗಿ ಇಲಾಖೆಯಲ್ಲಿ ಕೊಟ್ಟಿದ್ದಾರೆ, ನೀರಾವರಿ ಇಲಾಖೆ ಕೊಟ್ಟಿದ್ದಾರೆ. ಸ್ವಲ್ಪ ಮಟ್ಟಿಗೆ ಮತ್ತು ಅದಕ್ಕೆ ಸುಮಾರು ಒಂದು ಐವತ್ತು ಐವತ್ತಾರು ಸಾವಿರ ಕೋಟಿ ಹಣ ಹೋಗೋದ್ರಿಂದ ಅದು ಅಭಿವೃದ್ಧಿ ಅಲ್ಲ ಏನದು.
ಯಾರು ನಿರ್ಗತಿಕರು ಇರ್ತಾರೆ, ಬಡವರು ಇರ್ತಾರೆ, ಅಂಥವ್ರ ಜೀವನ ಮಟ್ಟ ಸುಧಾರಣೆ ಆದದ್ದು ಅಭಿವೃದ್ಧಿ ಅಲ್ಲೇನದು? ಏನು ರಸ್ತೆ ಚರಂಡಿ ಮಾಡಿದ್ರೆ ಅಷ್ಟೇ ಅಭಿವೃದ್ಧಿ? ಬಡವರ ಜೀವನ ಮಟ್ಟ ಒಂದು ಸುಧಾರಣೆ ಆದಂಥ ಸಂದರ್ಭದಲ್ಲಿಯೂ ಕೂಡ ಅದು ಅಭಿವೃದ್ಧಿ ಲೆಕ್ಕಕ್ಕೆ ನಾವು ತಗೋಬೇಕಾಗತ್ತೆ.
Yes sir.
Sir, ಸಾರಿಗೆ ಸಾರಿಗೆ ದರ ಹೆಚ್ಚಳಕ್ಕೆ ಹಿಂದಿನ ಬಿಜೆಪಿ ಸರ್ಕಾರ ಕಾರಣ ಅಂತೇಳಿ ಹೇಳ್ತಿರೋದು ಸರ್. ಆ ಸರ್ಕಾರದಲ್ಲಿ ತಾವೇ ಸಾರಿಗೆ ಸಚಿವರಾಗಿದ್ದಂತ ಸರ್.
ನೋಡಿ, ಸುಮಾರು ಹದಿನೈದು ವರ್ಷದಿಂದ ಯಾವುದೇ ದರ ಹೆಚ್ಚಲೇ ಮಾಡದೇ ಇರೋದ್ರಿಂದ ಆ ನಾಲ್ಕು ನಿಗಮದಲ್ಲಿ ಸ್ವಲ್ಪ ಹಾನಿ ಆಗ್ತಕ್ಕಂಥದ್ದು ಸರಿ ಮಾಡಬೇಕು ಅಂತೇಳಿ ಸ್ವಲ್ಪ ಮಟ್ಟಿಗೆ ಏರಿಸಿದ್ದಾರೆ. ಅದನ್ನು ಸಾರ್ವಜನಿಕರು ಕೂಡ ಅದಕ್ಕೆ ಸಹಕಾರ ಕೊಡಬೇಕಾಗತ್ತೆ.
Yes sir.
Thank you.